ಭಾಸ್ಕರಾಯ ವಿದ್ಮಹೆ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಸೂರ್ಯದೇವನಲ್ಲಿ ಅನುಗ್ರಹ ಬೇಡುತ್ತಾ, ಸೂರ್ಯದೇವನನ್ನು ಪ್ರಾರ್ಥಿಸುತ್ತಾ ಈ ಒಂದು ಬೆಳಗಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇನೆ. ನನ್ನ ಎಲ್ಲ ಇಷ್ಟ ಮಿತ್ರರೇ, ಎಲ್ಲ ಪ್ರೇಕ್ಷಕ ವೃಂದದವರೇ, Athmavalokanaಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಜೂನ್ 5 ವಿಶ್ವ ಪರಿಸರ ದಿನಾಚರಣೆ. ವಿಶ್ವ ಪರಿಸರ ದಿನಾಚರಣೆ ಅನ್ನೋದು ಒಂದು ದೊಡ್ಡ ಹಬ್ಬವಾಗಬೇಕು. ಕೇವಲ ಜೂನ್ 5ಕ್ಕೆ ಬಂದಾಗ ಮಾತ್ರ ನಮ್ಮ ರಾಜಕಾರಣಿಗಳು ಗಿಡ ಮರ ಅಂತ ಓಡಾಡೋದನ್ನು ನಾವು ನೋಡಿದ್ದೇವೆ. ಸಾಕಷ್ಟು ಮಂದಿ ಜೂನ್ 5ಕ್ಕೆ ರಸ್ತೆಯುದ್ದಕ್ಕೂ, ರಸ್ತೆ ಅಂಗಳದ ಉದ್ದಕ್ಕೂ ಗಿಡಗಳನ್ನು ನೆಟ್ಟಿ ನಾವೇ ಏನೋ ದೊಡ್ಡ ಇದು ಮಾಡಿಬಿಟ್ವಿ ಅಂತ ಹೇಳಿ ಅದನ್ನು ಗಿಡ ನೆಟ್ಟವ್ರು ಯಾರೋ, ಚಿತ್ರೀಕರಣ ಮಾಡಿದವ್ರು ಮಾಡಿಸ್ಕೊಂಡವ್ರು ಯಾರೋ, ಹೀಗಾಗುತ್ತೆ. ಆದರೆ ನೆಟ್ಟು ಹೋಗ್ತಾರೆ, ಮಾರನೇ ದಿನ ಅದ್ರ ಕಡೆ ತಿರುಗು ನೋಡೋದಿಲ್ಲ. ಅದಕ್ಕೆ ನೀರು ಹಾಕೋರು ಯಾರು, ಅದನ್ನು ಸಂರಕ್ಷಿಸೋದು ಯಾರು? ರಸ್ತೆ ಬದಿನಲ್ಲಿ ನೆಟ್ಟ ಗಿಡ ಒಂದು ರೀತಿಯಲ್ಲಿ ಅದು ಬೆಳೆದು ದೊಡ್ಡದಾಗಬೇಕು ಅಂತಂದರೆ ಕನಿಷ್ಠ ಇಲ್ಲಾಂದರೆ 3 ವರ್ಷನಾದ್ರು ಸತತವಾಗಿ ಅದ್ರ ಕಡೆ ಗಮನ ಕೊಡಬೇಕಾಗುತ್ತೆ. ಈಗ ಕೇವಲ ಒಂದು ಪತ್ರಿಕೆಯಲ್ಲಿ ಅಥವಾ ಒಂದು ಮಾಧ್ಯಮದಲ್ಲಿ ಮಿಂಚಬೇಕು ಅಂತ ಹೇಳಿ ಅವತ್ತಿನ ದಿನ ಮಾತ್ರ ಮಿಂಚಿ ಹೋಗುವಂಥದ್ದಲ್ಲ. ಇದು ವರ್ಷ ಪೂರ ಈ ಒಂದು ಪರಿಸರ ದಿನಾಚರಣೆ ಅನ್ನೋದು ವ್ರತ ಆಗಬೇಕು. ವ್ರತ ಅನುಷ್ಠಾನ ಆದಾಗ ಮಾತ್ರ ಒಂದು ಜೀವ ವೈವಿಧ್ಯ ನಮ್ಮ ನಿಮಗೆಲ್ಲರಿಗೂ ಕೂಡ ಒಂದು ಅನುಕೂಲ ಆಗಂಥದ್ದು. ನಾವು ಮೈಸೂರಿಗರಾಗಿ, ನಾನು ಮೈಸೂರಿನದ ಮಾತ್ರ ಉದಾಹರಣೆಯಾಗಿ ಹೇಳ್ತಾ ಇದ್ದೇನೆ. ಈ ವರ್ಷ ಬೇಸಿಗೆ ಎಷ್ಟು ಮಟ್ಟಿಗೆ ಮೈಸೂರಿನಲ್ಲಿ ಬೇಸಿಗೆ ತಳಮಳ ತಡ್ಕೊಳ್ಳಿಕ್ಕಾಗಲಿಲ್ಲ, ಎಷ್ಟು ಡಿಗ್ರಿ ಇತ್ತು ಅನ್ನೋದು ನಾವೆಲ್ಲ ಪ್ರೇಕ್ಷಕ ವೃಂದದವರು ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೇವೆ. ಯಾಕೆ ಈ ಥರ ತಾಪಮಾನ ಏರಿಕೆ ಆಯಿತು? ಯಾಕೆ ಕಾಲ ಕಾಲಕ್ಕೆ ಮಳೆ ಬರೋದಿಲ್ಲ? ಯಾಕೆ ಹೀಗಾಗುತ್ತೆ? ಬೆಟ್ಟ ಗುಡ್ಡಗಳು ಕುಸಿಯೋದು ಯಾಕೆ? ಇವೆಲ್ಲವನ್ನು ಒಂದು ಸ್ಥೂಲವಾಗಿ ಆಲೋಚನೆ ಮಾಡ್ತಾ ಹೋದರೆ ಇದಕ್ಕೆಲ್ಲ ಉತ್ತರ ಬಹಳ ನಮ್ಮ ಕೈಯಲ್ಲೇ ಇದೆ. ಬಹಳ ಸರಳವಾಗಿ ನಾವೆಲ್ಲರೂ ಕೂಡ ಒಂದು ರೀತಿಯ ಶ್ರೀರಾಮರ ಒಂದು ರಾಮಾಯಣದಲ್ಲಿ ಬರುವ ರಾಮ ಸೇತುವೆಗೆ ಕಪಿಗಳ ವೃಂದದವರು ಹೇಗೆ ಆಂಜನೇಯನ ಹಿಂದೆ ಹೋಗಿ ಅದಕ್ಕೆ ಹೇಗೆ ಒಂದೊಂದೇ ಕಲ್ಲನ್ನು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹಾಕಿ ದೊಡ್ಡ ಸೇತುವೆನೇ ಕಟ್ಟಿದ್ರು, ಹಾಗೆ ನಾವೆಲ್ಲರೂ ತಲಾ ಒಂದೊಂದು ರೀತಿಯಂತ ಹಾಗೆ ಪರಿಸರಕ್ಕೆ ಒಂದು ಸರಪಳಿಗೆ ನಾವು ಸಹಾಯ ಕೊಂಡಿ ಜೋಡಿಸಿದ್ರೆ ಮುಂದಿನ ಪೀಳಿಗೆಲ್ಲ ಈ ಪೀಳಿಗೆನೇ ಪರಿಸರ ಸಂರಕ್ಷಣೆಯಿಂದ ಸುಧಾರಿಸುತ್ತೆ ಅಂತ ನಾವು ಹೇಳ್ಬೋದಾಗಿದೆ. ಬೆಟ್ಟ ಗುಡ್ಡಗಳು ಕುಸಿದೇ ಹಾಗೆ ಮಾಡಬೇಕಾ? ಖಂಡಿತ ಅದಕ್ಕೊಂದು ಸಣ್ಣ ಉಪಾಯ ಇದೆ. ಸಣ್ಣ ಉಪಾಯ ಇದೆ, ಏನು ದೊಡ್ಡದೇನು ಮಾಡಬೇಕಾಗಿಲ್ಲ. ಸಾಮಾನ್ಯವಾಗಿ ರಸ್ತೆ ಅಂಗಳದಲ್ಲಿ ಬೆಟ್ಟ ಗುಡ್ಡಗಳು ಬಂದರೆ ಆ ಅಂಚಿನಲ್ಲಿ ಕಾಂಕ್ರೀಟ್ ಹಾಕೋ ಬದಲು ಕಾಂಕ್ರೀಟ್ ತಡೆಗೋಡೆ ಅದು ಪಾಡಾಗದಿರಲಿ, ಅದು ಸರ್ಕಾರದವ್ರು ಮಾಡ್ತಾರೆ, ಅದು ಪಾಡಾಗಿರಲಿ. ನಾವು ಸಾಮಾನ್ಯ ಜನರಾಗಿ ಅಲ್ಲಲ್ಲಿ ಲಾವಂಚ ಸಸ್ಯಗಳನ್ನು ನೆಟ್ಟರೆ, ಲಾವಂಚ ಅನ್ನೋದೊಂದು ಹುಲ್ಲು ಪ್ರಭೇದ, ಆ ಲಾವಂಚ ಹುಲ್ಲನ್ನು ಅಲ್ಲಲ್ಲಿ ನೆಡ್ತಾ ಹೋದರೆ ಲಾವಂಚದ ಹುಲ್ಲು ನ ಬೇರು ಸುಮಾರು 10-15 ಅಡಿ ಆಳಕ್ಕಿಳಿದು ಬಂಡೆ ಕಲ್ಲನ್ನು ಬಿಗಿಯಾಗಿ ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ ಆ ಲಾವಂಚದ ಬೇರಿಗಿದೆ ಅನ್ನೋದು ಈಗಾಗಲೇ ಸಾಬೀತಾಗಿದೆ.
ಒಂದು ರೀತಿ ಮೆಶ್ ರೀತಿ, ಒಂದು ಸರಪಳಿ ರೀತಿ ಅದರ ಬೇರು ಹೊಂದಕ್ಕೊಂದಕ್ಕೊಂದಕ್ಕೊಂದು ಜೋಡಣೆ ಆಗಿ ಮಣ್ಣುಗಳನ್ನ ತಡೆದು ಹಿಡ್ಕೊಳ್ಳೋದ್ರಿಂದ ಎಷ್ಟೇ ಮಳೆ ಪ್ರಮಾಣ ಜಾಸ್ತಿ ಆದರೂ ಕೂಡ ಆ ಮಣ್ಣಿಗೆ ಒಂದು ರೀತಿ, ಆ ಮಣ್ಣು ಕಲ್ಲಿಗೆ ಒಂದು ರೀತಿ ಅದು ಬಲೆಯಾಗಿ ಒಂದು ಅದು ಕಾರ್ಯನಿರ್ವಹಿಸ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಸಾಕಷ್ಟು ಸಸ್ಯಗಳು ಸಾಕಷ್ಟು ಕಡೆಯಲ್ಲಿ ಉಪಯೋಗಕ್ಕೆ ಬರ್ತದೆ. ರಸ್ತೆ ಬದಿನಲ್ಲಿ ಶಬ್ದ ಮಾಲಿನ್ಯ ಜಾಸ್ತಿ ಆದಾಗ ರಸ್ತೆ ಬದಿನಲ್ಲಿ ಎಲ್ಲಿ ಸ್ವಲ್ಪ ಚರಂಡಿ ಇದೆ ಅಂಥ ಕಡೆ ಕೆಸುವಿನ ಎಲೆಯನ್ನು ಬೆಳೆಸೋದು ಒಳ್ಳೆಯದು. ನಾವು ಡೈಮಂಡ್ ಎಲೆ ಅಂತ ಏನು ಹೇಳ್ತೇವೆ, ಚಿಕ್ಕವರಿದ್ದಾಗ ಆ ಎಲೆಗೆ ನೀರು ಹಾಕಿದ್ರೆ ಅದು ನೀರು ಅದು ಹೀರ್ಕೊಳ್ಳೋದೇ ಇಲ್ಲ, ಅದ್ರ ಮೇಲೆ ಪಾದರಸ ಓಡಾಡ್ದಂಗೆ ಓಡಾಡುತ್ತೆ, ಒಂಚೂರು ಒದ್ದೆ ಕೂಡ ಆಗಲ್ಲ. ಈ ಥರ ಇದನ್ನು ಬೆಳೆಸ್ತಾ ಹೋದಷ್ಟು ಆ ಶಬ್ದನ ಹೀರ್ಕೊಳ್ಳೋ ಸಾಮರ್ಥ್ಯ ಆ ಎಲೆಗಿದೆ. ಈ ಥರದ ಸಾಕಷ್ಟು ಸಾಕಷ್ಟು ವಿಚಾರನ ನಾನು ನಿಮ್ಮ ಮುಂದೆ ಮುಂದಿನ ಸಂಚಿಕೆಯಲ್ಲಿ ಅದನ್ನು ವಿವರಿಸ್ತೀನಿ. ಈಗ ಒಂದು ಸ್ವಲ್ಪ ಇಂಟ್ರಡಕ್ಷನ್ ಅಥವಾ ಒಂದು ಪೀಠಿಕೆ, ಪೂರ್ವ ಪೀಠಿಕೆ ಅನ್ನೋದು ಬೇಕಾಗುತ್ತೆ. ಪೀಠಿಕೆ ಆಗಿ ಹೇಳೋದಾದರೆ, ಕಸದಿಂದ ರಸ ಇದು ಆಧುನಿಕ ಜಗತ್ತಿನ ಮಂತ್ರ. ಈ ಮಂತ್ರವೇ ಕುಲೆಗೆಡುತ್ತಿರುವ ನಮ್ಮ ಪರಿಸರದ ಕೊನೆಯ ಉಸಿರನ್ನಾದರೂ ಉಳಿಸೀತು. ದುರ್ದೈವದ ಸಂಗತಿ ಅಂದರೆ ಈ ಮಂತ್ರ ಕೆಲವೇ ಕೆಲವು ಆಸಕ್ತ ಹವ್ಯಾಸಿಗರ ಹತ್ರ ಮಾತ್ರವೇ ಉಳಿದಿರುವುದು ದುರ್ದೈವದ ಸಂಗತಿ. ಅಕಸ್ಮಾತ್ ಈ ಮಂತ್ರ ಏನಾದರೂ ಸಾಮೂಹಿಕ, ಸಾಮಾಜಿಕ ಆಸಕ್ತಿ, ಕಾಳಜಿ ಮತ್ತು ಕಲೆಯಾಗಿ ಉಳಿದು ಬಿಟ್ಟಿದ್ದಿದ್ದರೆ ನಮ್ಮ ನಿಮ್ಮ ಪರಿಸರ ಇಷ್ಟು ತ್ಯಾಜ್ಯಮಯದಿಂದ ತುಂಬಿ ತುಳುಕಾಡ್ತಿರ್ಲಿಲ್ಲ, ಇಷ್ಟು ಮಾಲಿನ್ಯ ಭರಿತವೂ ಕೂಡ ಆಗ್ತಾ ಇರಲಿಲ್ಲ. ಹೀಗಾಗಿ ನಾವು ಹಚ್ಚೇವ ಹಸಿರಿನ ಹಣತೆ ಅಂತ ಸಂಕಲ್ಪ ಪಡುವುದು ತುರ್ತು ಅನಿವಾರ್ಯ ಇದೆ. ಹಚ್ಚೇವ ಹಸಿರಿನ ಹಣತೆ, ಮನೆಗೊಂದು ಮರ, ಮನೆಯಲ್ಲಿ ಒಂದು ಮರ ಬೆಳೆಸುವಷ್ಟು ಜಾಗ ನಿಮಗಿಲ್ವೇ? ಒಂದು 10 ತುಳಸಿ ಗಿಡನಾರು ಪಾಟಲ್ಲಿ ತಂದು ತುಳಸಿ ಗಿಡ, ಒಂದು 10 ತುಳಸಿ ಗಿಡ ಒಂದು ಮರಕ್ಕೆ ಶ್ರೇಷ್ಠ ಸಮಾನವಾದಂಥದ್ದು. ಅಂದರೆ ಆ ತುಳಸಿ ಗಿಡ ನಿಮ್ಗೆ ಒಂದಲ್ಲ, ಒಂದು 5-6 ತುಳಸಿ ಗಿಡ ಬೆಳೆಸಿದಷ್ಟು ನಿಮಗೆ ವಾತಾವರಣ ಶುದ್ಧವಾಗಿ ಇರುವಂಥ ಸಾಮರ್ಥ್ಯ ತುಳಸಿ ಗಿಡಕ್ಕಿದೆ. ಹಚ್ಚೇವು ಹಸಿರಿನ ಹಣತೆ ಅನ್ನೋದು ಇಂದಿನ ಕಾಲಮಾನಕ್ಕೆ ಒಂದು ಸೂಕ್ತವಾದಂತಹ ಪರಿಹಾರ. ಒಂದು ಮರ ನಾವು ಬೆಳೆಸಿದ್ರೆ ಆ ಮರದಲ್ಲಿ ಬರೋ ಹೂವು, ಆ ಹಣ್ಣನ್ನು ಪ್ರತಿಯೊಂದು ಪಕ್ಷಿಗಳ ಅದೇ ಅದರ ಬೀಜನ ಪಸರಿಸುತ್ತೆ, ಬೇರೆ ಬೇರೆ ಕಡೆಗೆ ಕೊಂಡೊಯ್ದು ಅದನ್ನು ನಾವು ಒಂದು ಮರ ಬೆಳೆಸಿದ್ದನ್ನು ಅದು ಬೇರೆ ಬೇರೆ ಕಡೆ ಅದನ್ನು ಚೆಲ್ಲಿ ಅಲ್ಲಿ ಸಸ್ಯೋತ್ಪಾದನೆ ಆಗೋದ್ರಿಂದ ನಾವು ಒಂದು ಹೋಗಿ 10 ಆಗುತ್ತೆ, 10 ಹೋಗಿ 20 ಆಗುತ್ತೆ. ಈ ರೀತಿಯ ಒಂದು ಮಲ್ಟಿಪಲ್ ಆಗ್ತಾ ಹೋಗೋದು ಒಂದು ರೀತಿಯ ಸಂರಕ್ಷಣೆನೇ. ಇನ್ನೂ ಒಂದು ಆಶ್ಚರ್ಯದ, ವಿಚಿತ್ರ ಆಶ್ಚರ್ಯ ಸಂಗತಿಯನ್ನು ಹಂಚ್ಕೋಬೇಕು. ಒಂದು ಸಸ್ಯದ ನಾರನ್ನು ಬಳಸಿಕೊಂಡು ಅದರಲ್ಲೂ ಆಟೋಮೊಬೈಲ್ ಅಂತ ದೈತ್ಯ ಕ್ಷೇತ್ರದ ಕಾರ್ನ ಬಿಡಿ ಭಾಗಗಳನ್ನು ತಯಾರಿಸಿದ ರೋಚಕ ಸಂಶೋಧನಾತ್ಮಕ ಕಥೆಯೊಂದಿದೆ.
ಸಾಮಾಜಿಕ ಬದುಕಿಗೆ ನಿಷೇಧವೊಂದೇ ಕಾಯ್ದೆಯು ಕಾನೂನು ಮಾಡುವಷ್ಟರ ಮಟ್ಟಿಗೆ ತನ್ನ ಅಮಲು ಸ್ವಭಾವದಿಂದ ಖ್ಯಾತನಾಮವೆತ್ತ ಗಾಂಜಾ ಸಸ್ಯದ ನಾರುಗಳೇ ಈ ವಿಶೇಷ ಉತ್ಪನ್ನಕ್ಕೆ ಮೂಲ ಕಚ್ಚಾ ವಸ್ತು ಎಂಬುದೊಂದು ವಿಚಿತ್ರ ವಿಶೇಷವೇ ಸರಿ. ಹೌದು, ಗಾಂಜಾ ಸಸ್ಯದ ನಾರುಗಳನ್ನು ಇತರ ಕಾರ್ಬಾನಿಕ್ ನಾರುಗಳೊಂದಿಗೆ ಮಿಶ್ರಣ ಮಾಡಿ ಪ್ರೋಸೆಸ್ ಮಾಡಿ ಹೆನ್ರಿ ಫೋರ್ಡ್ ಎಂಬಾತ ಕಾರ್ನ ಪ್ರಧಾನ ಬಿಡಿಭಾಗಗಳನ್ನ ತಯಾರಿಸಿದ ಎಂದು ಜೊಹಾನ್ ಬಾರ್ಕ್ಸ್ನಿಂದ ವರದಿಯಾಗಿರೋದನ್ನು ನಾವೆಲ್ಲರೂ ಅಂಗೈ ನಲ್ಲಿರೋ ಗೂಗಲ್ ಯೂನಿವರ್ಸಿಟಿಯಲ್ಲಿ ನೋಡ್ಬೋದಾಗಿದೆ. ಅಂದರೆ ಮೊಬೈಲ್ನ ಗೂಗಲ್ ಸರ್ಚಲ್ಲಿ ನೋಡ್ಬೋದಾಗಿದೆ. ಇನ್ನು ಗಾಂಜಾ ಸಸ್ಯದ ಬಗ್ಗೆ ನಾನು ಈಗ ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಅದು ನಿಷೇಧ ಆಗಿರೋದ್ರಿಂದ ಅದ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ಹಿಂದೆ ಗಾಂಜಾ ಸಸ್ಯದ ಬಗ್ಗೆ ನಾನು ದೀರ್ಘವಾಗಿ ಮಾತನಾಡಾಗಿದೆ. ಪರಿಸರ ಸಂರಕ್ಷಣೆಗೆ ಗಾಂಜಾ ಸಸ್ಯವು ಒಂದು ರೀತಿಯ ಗಾಂಜಾ ಸಸ್ಯನೂ ಕೂಡ ಅದಕ್ಕೆ ಪರಿಸರ ಸಂರಕ್ಷಣೆಗೆ ಬರುತ್ತಾ ಅನ್ನೋದ್ರ ಕುರಿತಾಗಿ ಹಿಂದೆ ಒಂದು ಎಪಿಸೋಡಲ್ಲಿ ನಾನು ಮಾತಾಡಾಗಿದೆ. ಈಗ ನನ್ನ ಉಪನ್ಯಾಸನ ಮುಂದುವರಿಸ್ತಾ ಹೋಗೋದಾದರೆ, ಒಂದು ಮಗು ಒಂದು ಹಿಮಾಲಯದ ಅಂದ ಚಂದ ನೋಡಿ ಮರಳಾಯ್ತಂತೆ. ಆ ಹಿಮಾಲಯ ಪರ್ವತವನ್ನು ನಮ್ಮ ಊರಿಗೆ ಕೊಂಡೊಯ್ಯೋಣ ಅಂತ ಹೇಳಿ ತನ್ನ ತಾತನಿಗೆ ದುಂಬಾಲೆ ಬಿತ್ತಂತೆ. ತಾತನ ಸಮಜಾಯಿಷಿ ಹೀಗಿತ್ತು: ನೋಡು ಮಗು, ನಾವೇ ಹಿಮಾಲಯ ಪರ್ವತವನ್ನು ಕೊಂಡೊಯ್ದು ಬಿಟ್ಟರೆ ನಮ್ಮ ರೀತಿಯೇ ಪ್ರತಿನಿತ್ಯ ನೂರಾರು ಮಂದಿ ಸಾವಿರಾರು ಮಂದಿ ಇದು ವೀಕ್ಷಣೆಗೆ ಬರ್ತಾರಲ್ಲ, ಅವ್ರಿಗೆ ಇಲ್ಲದಂತಾಗುತ್ತದೆ. ಅವರು ನಮ್ಮ ಹಾಗೇನೆ ಸಂತೋಷ ಪಡಲಿ, ಅವರು ಆನಂದಿಸಲಿ. ಹೀಗಾಗಿ ನಾವು ಈ ಪರ್ವತವನ್ನು ನಮ್ಮೂರಿಗೆ ಕೊಂಡೊಯ್ದು ಬೇಡ ಅಂತ ಹೇಳಿದ್ದಕ್ಕೆ ತಾತನ ಈ ಮಾತು ಕೇಳಿ ಮಗು ಸುಮ್ಮನಾಯಿತಂತೆ. ಇಲ್ಲಿ ಗಮನಿಸಬೇಕಾದೇನಂತಂದರೆ, ಈ ರೀತಿಯ ಪರಿಸರದ ಮೇಲೆ ಅವಲಂಬಿತವಾಗಿರುವ ನಮ್ಮ ತಾತಂದಿರು ನಮ್ಮ ಪೀಳಿಗೆಗೆ ಬೇಡವೆ? ಖಂಡಿತ ಬೇಕು. ಏಕೆ ಅಂತಂದರೆ ಭೂಮಿ ಮೇಲಿರೋ ಸಕಲ ಸಂಪತ್ತು ಕೂಡ ನಮ್ಮ ನಿಮ್ಮ ತಾತ ಮುತ್ತಾತಂದಿರ ಆಸ್ತಿಯಲ್ಲ, ಬದಲಾಗಿ ನಮ್ಮದು ಅಲ್ಲ, ನಮ್ಮ ಮಕ್ಕಳ ಮೊಮ್ಮಕ್ಕಳ ಮರಿಮಕ್ಕಳ ಅಡಮಾನ ಅದು. ಹೀಗಾಗಿ ಜವಾಬ್ದಾರಿಯುತವಾಗಿ ಮುಂದಿನ ಪೀಳಿಗೆಗೆ ಹಸ್ತಾಂತರಿಸುವುದು ಕೂಡ ನಮ್ಮ ಹೊಣೆಗಾರಿಕೆ ಆಗಿದೆ. ಹೀಗಾಗಿ ಹಚ್ಚೇವು ಹಸಿರಿನ ಹಣತೆ ಅಂತ ಹೇಳಿ ಸಂಕಲ್ಪ ಪಡುವುದು ತೀರಾ ತೀರಾ ಅನಿವಾರ್ಯ ಆಗಿದೆ. ನಾ ಆಗಲೇ ಹೇಳಿದಂತೆ ತುಳಸಿ ಗಿಡ, ಮನೆ ಸುತ್ತ ತುಳಸಿ ಗಿಡ ಬೆಳೆಸಿ, ಸಾಧ್ಯ ಇದ್ದರೆ ನಿಮಗೆ ಮನೆ ಸುತ್ತ ಸ್ವಲ್ಪ ಜಾಗ ಇದ್ದರೆ ಒಂದಷ್ಟು ಮರಗಳಾಗುವಂಥದ್ದು ಬೆಳೆಸಿ. ಸಾಮಾನ್ಯವಾಗಿ ಎಲ್ಲರೂ ಬೇವಿನ ಮರ ಬೆಳೆಸ್ತಾರೆ, ಹೊಂಗೆ ಮರ ಬೆಳೆಸ್ತಾರೆ. ಗಾಳಿ, ಬೇವಿನ ಗಾಳಿ, ಹೊಂಗೆ ಗಾಳಿ ತುಂಬ ಒಳ್ಳೆಯದು ಅಂತ ಹೇಳಿ ಹಾಗೆ ಬೆಳೆಸ್ಬೋದು. ಇನ್ನು ವೇದೋಪನಿಷತ್ಗಳಲ್ಲಿ ನಿಜವಾದ ಪರಿಸರ ಕಾಳಜಿ ಅರಳಿತ್ತು. ಪಂಚಭೂತಗಳನ್ನು ದೈವೇ ಶಕ್ತಿ ಅಂತ ಹೇಳಿ ನಮ್ಮ ಪೂರ್ವಿಕರು ಪೂಜಿಸ್ತಾ ಇದ್ರು, ಆರಾಧಿಸ್ತಾ ಇದ್ರು. ಪ್ರತಿನಿತ್ಯದ ಜನಜೀವನದಲ್ಲಿ ಅದನ್ನು ಅನುಷ್ಠಾನಕ್ಕೂ ಕೂಡ ತಂದಿದ್ರು.
ಹಾಗಾಗಿ ನಮ್ಮ ಪೂರ್ವಿಕರು ಸಂಪತ್ತುಗಳನ್ನೆಲ್ಲ ಹಿತಮಿತವಾಗಿ ಬಳಸಿ ಮುಂದಿನ ಪೀಳಿಗೆಗೆ ಅದನ್ನು ಬಿಟ್ಟು ಹೋದಂಥದ್ದು ಕೂಡ ಅವರಿಗೆ ಕೃತಜ್ಞತೆ ನಾವು ಸಲ್ಲಿಸಬೇಕಾಗಿದೆ. ಚೆನ್ನಾಗಿ ಫಸಲು ಬಂದಂತಹ ಗುರುದ್ಯೋಮ ಮಹರ್ಷಿಗಳ ಗದ್ದೆಯ ಕೋಡಿ ಮಣ್ಣು ಕೊಚ್ಚಿ ಹೋದಂಥ ಸಂದರ್ಭದಲ್ಲಿ ಅವರ ಶಿಷ್ಯನಾದ ಬಾಲಕ ಆರುಣಿ ಬಂದು ತಾನೇ ಮಲಗಿ ಅದನ್ನು ಕೊಚ್ಚಿ ಹೋಗೋದನ್ನು ತಡೆದ ನಿದರ್ಶನ ಮಹಾಭಾರತದಲ್ಲಿ ಆ ಒಂದು ಆದರ್ಶದ ಕಥೆಯನ್ನು ನಾವು ಓದಿದ್ದೇವೆ, ಕೇಳಿದ್ದೇವೆ ಕೂಡ. ಮಣ್ಣು, ನೀರು, ಗಾಳಿ, ಬೆಂಕಿ ಇವೆಲ್ಲವೂ ಮನುಷ್ಯರನ್ನ ಮಾತ್ರ ಅಲ್ಲ, ಸಕಲ ಜೀವರಾಶಿಯನ್ನು ಕಾಯುವ 8 ಅಷ್ಟದೇವತೆಗಳಂತ ಹೇಳಿ ಪೂಜಿಸುವ ಸಂಸ್ಕೃತಿ ನಮ್ಮದು, ಪೂಜಿಸುವ ಸನಾತನ ಸಂಸ್ಕೃತಿ ನಮ್ಮದು. ನಾವು ಮಾಡುವ ಯಜ್ಞ ಯಾಗಾದಿಗಳಲ್ಲಿ ಗಮನಿಸಬಹುದು, ಇಂದ್ರಾಯ ಸ್ವಾಹ, ವರುಣಾಯ ಸ್ವಾಹ, ಅಗ್ನಿಯ ಸ್ವಾಹ ಅಂತ ಹೇಳಿ ಪಂಚಭೂತಗಳನ್ನು ಕೂಡ ಅವಕ್ಕೂ ಕೂಡ ಹವಿಸ್ಸನ್ನು ಕೊಡೋದು ಕೂಡ ನಾವು ಗಮನಿಸಬಹುದಂಥ ಒಂದು ಸಂರಕ್ಷಣೆ, ಪರಿಸರ ಸಂರಕ್ಷಣೆಯನ್ನೇ ಆಗಿದೆ. ಇನ್ನು ಪಂಚತಂತ್ರ ಕಥೆಗಳಲ್ಲಿ ಪರಿಸರದ ವೈವಿಧ್ಯ, ಜೀವ ವೈವಿಧ್ಯವನ್ನು ವಿವರಿಸಿ ಮೊಂಡು ಮಕ್ಕಳನ್ನು ಸರಿದಾರಿಗೆ ತಂದಂತಹ ನಾಡು ನಮ್ಮದು. ಯಾಕೆ ಇಷ್ಟೆಲ್ಲ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಪುಟ್ಟ ಮಕ್ಕಳಿಂದನೇ ಪರಿಸರದ ಬಗ್ಗೆ ಮಕ್ಕಳಲ್ಲಿ ಜಾಗೃತಿಯನ್ನು ಮೂಡಿಸಬೇಕು. ಚಿಂತನೆ, ಅವರ ಚಿತ್ತವನ್ನು ಪರಿಸರದ ಕಡೆಗೂ ಕೂಡ ಚಿಂತನೆಯನ್ನು ಎಳೆಯುವ ದೃಷ್ಟಿಯಿಂದ ಈ ಇಷ್ಟು 4 ಮಾತನ್ನು ಆಡಿದ್ದೇನೆ. ಇದು ಪೂರ್ವ ಪೀಠಿಕೆಯಾಗಿ ಹೇಳಿದ್ದೇನೆ. ಇನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಈಗ ಲಾವಂಚ ಹೇಳಿದೆ ಮತ್ತು ಈಗ ಈ ಮುಂದಿನ ಸಂಚಿಕೆಯಲ್ಲಿ ಏನು ಮಾತಾಡ್ತೆ ಅದನ್ನು ಸ್ಥೂಲವಾಗಿ ಈಗಲೇ ಹೇಳೋದಾದರೆ, ದೈನಂದಿನ ಜೀವನದಲ್ಲಿ ನಾವು ಬೆಳಗ್ಗೆ ಹಾಸಿಗೆಯಿಂದ ಎದ್ದು ದೇವರಿಗೆ ಕೈ ಮುಗಿತಾ ಇವತ್ತಿನ ಒಂದು ದಿನವನ್ನು ನೀನು ಯಶಸ್ವಿಯಾಗಿ ಕಳೆಯುವಂಥ ಮಾಡುವಂಥ ಏನು ದೇವರಿಂದ ಬೇಡಿಕೊಂಡು ಹಾಸಿಗೆಯಿಂದ ಎದ್ದು ನಾವು ಎದ್ದೇಳ್ತೀವಿ, ಅಲ್ಲಿಂದ ಕೂಡ ರಾತ್ರಿ ಮಲಗುವವರೆಗೂ ಕೂಡ ನಮಗೆ ದಿನನಿತ್ಯ ಜೀವನದಲ್ಲಿ ಸಾಕಷ್ಟು ಸಸ್ಯಗಳು ನಮಗೆ ಸಹಾಯಕ್ಕೆ ಬರ್ತವೆ. ಹಿಂದಿನ ಕಾಲದಲ್ಲಿ ಹಲ್ಲುಜ್ಜಕ್ಕೆ ಟೂತ್ ಬ್ರಷ್ ಬಳಸ್ತಿರ್ಲಿಲ್ಲ, ಬೇವಿನ ಕಡ್ಡಿಯನ್ನು ಅದನ್ನು ಜಜ್ಜಿ ಅದನ್ನು ಹಲ್ಲುಜ್ತಾ ಇದ್ರು. ಹೀಗೂ ಮಾಡ್ಬೋದು. ಹೀಗೂ ಮಾಡೋದ್ರಿಂದ ಸ್ವಲ್ಪ ಪ್ಲಾಸ್ಟಿಕ್ನ ಬಳಕೆಯನ್ನು ಸ್ವಲ್ಪ ಕಮ್ಮಿ ಮಾಡ್ಬೋದಾಗಿದೆ ಒಂದು. ಹಾಗೆ ಪ್ರತಿನಿತ್ಯ ಮಧ್ಯಾಹ್ನದ ಊಟಕ್ಕೆ ಬಾಳೆ ಎಲೆ, ಹಳ್ಳಿ ಕಡೆ ಆದರೆ ಬಾಳೆ ಎಲೆ ಯಥೇಚ್ಛವಾಗಿ ಸಿಗುತ್ತೆ, ಬಳಸ್ಬೋದು. ಪಟ್ಟಣದ ಮಂದಿ, ಸಿಟಿ ಮಂದಿಗೆ ಬಾಳೆ ಎಲೆ ಸಿಗಲ್ವಾ, ಅಥವಾ ಮುತ್ತುಗದ ಎಲೆನ ಅವಲಂಬಿಸ್ಬೋದು. ಈ ರೀತಿ ಮಾಡೋದ್ರಿಂದ ಮನುಷ್ಯನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಮತ್ತು ಒಂದು ಸಸ್ಯಗಳ ಉಪಯೋಗ ಆಗೋದ್ರಿಂದ ನಾವು ಕೃತಜ್ಞತೆ ಕೂಡ ಸಲ್ಲಿಸ್ತಾ ಇರ್ತೀವಿ. ಪ್ರತಿಯೊಂದು ಈಗ ನಾವು ದಿನನಿತ್ಯ ಸ್ನಾನ ಮಾಡಬೇಕಾದ್ರೆ ಸಾಬೂನು ಬಳಸ್ತೇವೆ. ಸಾಬೂನು ಆದಂಥದ್ದು ಅದು ಸ್ವಾಭಾವಿಕವಾದದ್ದಲ್ಲ, ಮನುಷ್ಯ ನಿರ್ಮಿತ. ಸಾಬೂನು ಆಗುವಂಥದ್ದಕ್ಕೂ ಕೂಡ ಸಸ್ಯ ಇದೆ.
ನಾನು ಅದನ್ನು ಮುಂದಿನ ಸಂಚಿಕೆಯಲ್ಲಿ ವಿಸ್ತಾರವಾಗಿ ಹೇಳ್ತೀನಿ. ಎಕ್ಕ ಗಿಡ ನಾವೆಲ್ಲ ನೋಡಿದ್ದೇವಲ್ಲ, ಎಕ್ಕದ ಬೇರಲ್ಲಿ ನಾವು ಅದನ್ನು ತಂದು ಜಜ್ಜಿದ್ರೆ ಅದರಲ್ಲೂ ಕೂಡ ನೊರೆ ಬರುವಂತಕ್ಕಂತಹ ಗ್ಲಿಸರಿನ್ ಇರೋದ್ರಿಂದ ಅದು ಕೂಡ ಒಂದು ರೀತಿ ಸಾಬೂನ, ಅದನ್ನು ಜಜ್ಜಿ ಅದನ್ನು ಹಚ್ಕೊಳ್ಳೋದ್ರಿಂದ ಸಾಬೂನೇ ಆಗುತ್ತೆ. ಮತ್ತು ಜಾಟ್ರಫ ಅಂತ ಮರ ಇದೆ, ಅದರಲ್ಲೂ ಕೂಡ ಆ ಎಲೆಯಿಂದ ಬರೋಂಥ ಹಾಲು ಕೂಡ ಒಂದು ರೀತಿ ಸಾಬೂನು ಅಂಶ ಕೂಡ ಅದರಲ್ಲಿದೆ. ಹೀಗಾಗಿ ಸಾಬೂನು ರೀತಿ ಅದನ್ನು ಬಳಸ್ಕೋಬೋದಾಗಿದೆ. ನಮ್ಮ ಹಿಂದಿನ ಕಾಲದಲ್ಲಿ ಮಂದಿ ಬಳಸ್ತಿದ್ರು ಕೂಡ ಹೌದು. ತಲೆ ಸ್ನಾನ ಮಾಡೋಕ್ಕೆ ಅಂಟುವಾಳಕಾಯಿ ಬಳಸ್ಬೋದು. ಮಲೆನಾಡು ಮಂದಿಗೆ ಅಂಟುವಾಳ ಕಾಯಿ ಸುಲಭವಾಗಿ ಸಿಗುತ್ತೆ. ಪಟ್ಟಣದ ಮಂದಿಗೆ ಸಿಗಲಿಲ್ಲ ಅಂತಂದರೆ ಪನ್ಸಾರಿ ಅಂಗಡಿಗೆ ಹೋಗಿ ತರ್ಬೋದಾಗಿದೆ. ಅಂಟುವಾಳ ಭಾಳ ಶ್ರೇಷ್ಠವಾದಂತಹ ಕಾಯಿ. ಅದನ್ನು ಸಾಕಷ್ಟು ಅಲ್ಲ ನಮಗೆ ಔಷಧೀಯ ಗುಣ ಕೂಡ ಇದೆ ಅದರಲ್ಲಿ. ಹಿಂದೆಲ್ಲ ಸೀಗೆಕಾಯಿ, ಸೀಗೆ ಪುಡಿ ಹಾಕಿ ಸಿಜ್ಜಲ್ ಪುಡಿ, ಸೀಗೆ ಪುಡಿ ಅಂತ ಹೇಳಿ ಅದನ್ನು ತಲೆ ಸ್ನಾನಕ್ಕೆ ಬಳಸ್ತಿದ್ರು. ಈಗೆಲ್ಲ ಶಾಂಪೂ ಬಂದಿರೋದ್ರಿಂದ ಅದು ಮಾಯ ಆಗಿದೆ. ಅದನ್ನು ಕೂಡ ಪುನಃ ಅದ್ರ ಮೇಲೆ ಅವಲಂಬಿಸುವುದು ಕೂಡ ಒಂದು ರೀತಿ ಪರಿಸರ ಸಂರಕ್ಷಣೆಯೇ ಆಗುತ್ತೆ. ಹೀಗೆ ಹೇಳ್ತಾ ಹೋದರೆ ಸಾಕಷ್ಟು ಸಾಕಷ್ಟು ನಮಗೆ ಒಂದಲ್ಲ ಒಂದು ಸಸ್ಯದಿಂದ ನಾವು ಪ್ರತಿನಿತ್ಯ ಉಪಯೋಗನ ಪಡಿತಾ ಇರ್ತೀವಿ. ನಾವು ಏನೆಲ್ಲ ಸಸ್ಯದಿಂದ ಉಪಯೋಗ ಪಡಿತೀವಿ. ಈಗ ಸಾಮಾನ್ಯವಾಗಿ ಯಾವುದೋ ಒಂದು ಆಯುರ್ವೇದ ಸಂಬಂಧಪಟ್ಟ ಗಿಡಮೂಲಿಕೆನ ನಾವು ಬೆಟ್ಟಗಾಡಿನಲ್ಲಿ ಅದನ್ನು ಅಗದು ಅದನ್ನು ತಂದ್ವಿ ಅಂತಂದರೆ, ನಮ್ಗೆ ಯಾವುದೋ ಒಂದು ಗಿಡ, ಈಗ ಉದಾಹರಣೆಗೆ ಹೇಳೋದಾದರೆ ಮಾಗ್ಲಿ ಬೇರು, ಮಾಗ್ಲಿ ಬೇರೆ ಒಂದು ರೀತಿ ಪೊದೆ ಅಂತ ಆದಂಥ ಸಸ್ಯ ಅದು, ಅದನ್ನು ಮೀಸೆಕಾಯಿ ಗಿಡ ಅಂತ ಕೂಡ ಹೇಳ್ತಾರೆ. ಆ ಮಾಗ್ಲಿ ಬೇರೆಗೋಸ್ಕರ ಇಡೀ ಗಿಡನೇ ಅದನ್ನು ಕತ್ತರಿಸಿ ಹಾಕೋದಂಥದ್ದಲ್ಲ. ನಮಗೊಂದು 10 ಪೀಸ್ ಬೇರು ಬೇಕು ಅಂತಂದರೆ ಇನ್ನು 4 ಪೀಸಾರು ಅಲ್ಲಿ ಬಿಡಬೇಕು, ಅದಾದರೂ ಚಿಗುರ್ಕೊಂಡು ಬರುತ್ತೆ. ಈ ರೀತಿಯ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತರಬೇಕು, ಪೂರಾ ಬರೆದು ಮಾಡುವಂಥದ್ದಲ್ಲ. ಮರಗಳಾದರೆ ಮರ ಕತ್ತರಿಸಿದ್ರೆ ಪುನಃ ಅದಕ್ಕೆ ಚಿಗುರುವಂತಹ ಗುಣ ಮರಗಳಲ್ಲಿರುತ್ತೆ, ಆದರೆ ಪೊದೆಗಳಿಗೆ ಆ ರೀತಿ ಇರೋದಿಲ್ಲ. ಹೀಗೆ ಒಂದು ಸಾಕಷ್ಟು ಸಾಕಷ್ಟು ಉಳಿಸುವಂತಹಂತಹ ಜನಸಾಮಾನ್ಯರು ಮಾಡುವಂತಹ ಕೆಲಸಗಳು ಸಾಕಷ್ಟಿದೆ. ಇದನ್ನೆಲ್ಲ ಮುಂದಿನ ಸಂಚಿಕೆಯಲ್ಲಿ ವಿಸ್ತಾರವಾಗಿ ಹೇಳ್ತಾ ಹೋಗ್ತೇನೆ ಅಂತ ಹೇಳ್ತಾ ಈ ಒಂದು ಎಪಿಸೋಡನ್ನು ಮುಗ್ಸೋಕ್ಕೆ ಮುಂಚೆ ಇನ್ನೊಂದು ಮಾತು ಹೇಳ್ಬಿಡ್ತೀನಿ. ನಾವೆಲ್ಲರೂ ಮನುಷ್ಯರಾಗಿ ಹುಟ್ಟುತ್ತೀವಿ, ಜೀವನ ಮಾಡ್ತೀವಿ, ಸಾಯ್ತೀವಿ. ಏಕೆ ಹುಟ್ಟಿದ್ವಿ ನಮಗೆ ಪ್ರಶ್ನೆ, ನಮಗೆ ನಿಲುಕಂಥದ್ದು ಪ್ರಶ್ನೆ. ಜೀವನ ಮಾಡಬೇಕಾದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ, ಆತ ಬಡವ ಆಗಿರಲಿ ಶ್ರೀಮಂತ ಆಗಿರಲಿ, 4 ಋಣಗಳು, ಋಣಭಾರಗಳು ಮನುಷ್ಯನನ್ನು ಹಿಂಬಾಲಿಸ್ಕೊಂಡು ಬರ್ತವೆ. ಮೊದಲನೇದು ದೈವಿ ಋಣ, ಎರಡನೇದು ಪಿತೃ ಋಣ, ಮೂರನೇದು ಆಚಾರ್ಯ ಋಣ, ನಾಲ್ಕನೇದು ಸಮಾಜ ಋಣ. ಪರಿಸರ ಸಂರಕ್ಷಣೆ ಸಮಾಜ ಋಣಕ್ಕೆ ಬರುತ್ತದೆ. ಪ್ರತಿನಿತ್ಯ ಹಾಲು ತಂದು ಕೊಡೋ ಮಂದಿ ಹಾಲು ಕೊಟ್ಟು ಹೋಗ್ತಾರೆ, ಪತ್ರಿಕೆಯನ್ನು ಹಂಚೋ ಮಂದಿ ಪತ್ರಿಕೆಯನ್ನು ಹಂಚೋಗ್ತಾರೆ. ಹೀಗೆ ಒಬ್ಬರಲ್ಲ ಒಬ್ಬರು ನಮ್ಮ ದೈನಂದಿನ ಜೀವನಕ್ಕೆ ಒಬ್ಬರಲ್ಲ ಒಬ್ಬರು ಪರಿಚಯ ಆಗ್ತಾ ಇರುತ್ತೆ, ಅವ್ರಿಗಿಂದ ಸಹಾಯ ಪಡ್ಕೋತಿರ್ತೀವಿ, ನಾವೇ ಇನ್ನೊಬ್ರಿಗೆ ಸಹಾಯ ಮಾಡ್ತಾಯಿರ್ತೀವಿ. ಅದೇ ರೀತಿ ಪರಿಸರಕ್ಕೆ ಒಂದು ಪಾರ್ಕ್ನಲ್ಲೋ ಅಥವಾ ಒಂದು ರಸ್ತೆ ಬದಿನಲ್ಲೋ ಒಂದು ಮರ ನೆಟ್ಟಿದ್ರೆ ಅದು ನೂರಾರು ಪಕ್ಷಿಗಳಿಗೆ, ನೂರಾರು ಜೀವರಾಶಿಗಳಿಗೆ ಅದು ಆಶ್ರಯ ಆಗುತ್ತೆ. ನಾವು ಪರೋಕ್ಷವಾಗಿ ಅಲ್ಲದೆ ಇದ್ದರೂ ಪ್ರತ್ಯಕ್ಷವಾಗಾದ್ರೂ ನಾವು ಒಂದು ಸಮಾಜಕ್ಕೆ ಸಹಾಯ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಪರಿಸರ ಸಂರಕ್ಷಣೆ ಅನ್ನೋದು, ಪರಿಸರ ದಿನಾಚರಣೆ ಅನ್ನೋದು ಹಬ್ಬವಾಗಲಿ ಅಂತ ಹೇಳ್ತಾ, ಈ ಒಂದು ಹಬ್ಬ ವಿಜೃಂಭಣೆಯಿಂದ ನಡೀಲಿ ಅಂತ ಹೇಳ್ತಾ ಶುಭಾಶಯಗಳನ್ನು ಕೋರ್ತಾ ಈ ಒಂದು ಸಂಚಿಕೆಯನ್ನು ಮುಕ್ತಾಯ ಮಾಡ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.